ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಲಕ್ಷ್ಮೀಶ ಚೊಕ್ಕಾಡಿ ಇವರು ಬರೆದಂತಹ ಗದ್ದೆಯಲ್ಲೊಂದು ಕಪ್ಪೆ ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ. ಈ ಪ್ರಶ್ನೆ 8 ಅಂಕದ ಪ್ರಶ್ನೆ. ಇಲ್ಲಿ ಗದ್ದೆಯಲ್ಲೊಂದು ಕಪ್ಪೆ ಅನ್ನುವಂತಹ ಈ ಕವನ ಲಕ್ಷ್ಮೀಶ ಚೊಕ್ಕಾಡಿಯವರು ಬರೆದಿರುವಂಥದ್ದು. ಇವರ ವಿಕಾಸದ ನಿಜ ಬಣ್ಣ ಅನ್ನುವಂತಹ ಕವನ ಸಂಕಲನದಿಂದ ಈ ಗದ್ದೆಯಲ್ಲೊಂದು ಕಪ್ಪೆ ಅನ್ನುವಂತಹ ಕವನವನ್ನು ಆಯ್ದುಕೊಂಡಿದ್ದಾರೆ. ಈ ಕವನದಲ್ಲಿ ಹಿಂದಿನ ಕಾಲದ ಅಂದರೆ ಪರಂಪರಾಗತ ಕೃಷಿ ಪದ್ಧತಿಯನ್ನು ತ್ಯಜಿಸಿ ಆಧುನಿಕ ಕೃಷಿ ಪದ್ಧತಿಯನ್ನು ಅಂದರೆ ರಾಸಾಯನಿಕಯುಕ್ತವಾದಂತಹ ಈ ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂತಹ ಈ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಂತಹ ಪರಿಣಾಮವಾಗಿ ಜೀವ ಜಗತ್ತಿನ ಮೇಲಾದಂತಹ ಒಂದು ರಾಸಾಯನಿಕ ಆಘಾತವನ್ನು ಈ ಕವನ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಎದುರಿಗೆ ವಿಶ್ಲೇಷಿಸುವಂಥದ್ದು. ಚಿಪ್ಪು ಹುಳ ಹುಪ್ಪಟೆಗಳಿಲ್ಲ, ಹಾರು ಮಿಡತೆಗಳಿಲ್ಲ ಎಂಬುದಾಗಿ ನಿಸರ್ಗದಲ್ಲಿ ಇಲ್ಲವಾದಂತಹ ಅಂದರೆ ಈ ರಾಸಾಯನಿಕ ಪದ್ಧತಿಗಳ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಂತಹ ಪರಿಣಾಮವಾಗಿ ಹಲವಾರು ಜೀವಿಗಳು ನಿಸರ್ಗದಲ್ಲಿ ಕೆಲವೊಂದು ಜೀವಿಗಳ ನಾಶ ಆಗಿರ್ತದೆ. ಅವುಗಳ ಪಟ್ಟಿಯನ್ನು ಈ ಕವನ ನಮ್ಮ ಮುಂದಿಡ್ತಾ ಹೋಗ್ತದೆ. ಅದು ಕೂಡ ಆ ಹೆಸರನ್ನು ಹೇಳ್ತಾ ಮುಂದೆ ಅದರ ಕಾರಣ ಮತ್ತು ಪರಿಣಾಮಗಳು, ಅದರಿಂದ ನಾಶವಾದ ನಂತರ ಏನೆಲ್ಲ ಪರಿಣಾಮಗಳು ಉಂಟಾಗ್ತದೆ ಅನ್ನುವಂಥದ್ದನ್ನು ಈ ಕವನ ನಮಗೆ ತಿಳಿಸ್ತಾ ಹೋಗ್ತದೆ. ವಿಶ್ವದ ಅದ್ಭುತ ಸೃಷ್ಟಿಯಾದಂತಹ ಭೂಮಿಯಲ್ಲಿ ನೆಲ, ಜಲ, ವಾಯುಮಂಡಲಗಳ ಸಸ್ಯ, ಕೀಟ, ಪ್ರಾಣಿ, ಪಕ್ಷಿಗಳ ಒಂದು ಜೈವಿಕ ವ್ಯವಸ್ಥೆ ಕೋಟ್ಯಾಂತರ ವ್ಯವಸ್ಥೆಗಳಿಂದ ಉಳಿದು ಬೆಳೆದುಕೊಂಡು ಬಂದಿರುವಂಥದ್ದು. ಸಸ್ಯವನ್ನು ತಿಂದು ಕೀಟ, ಕೀಟಗಳನ್ನು ತಿಂದು ಕಪ್ಪೆ, ಕಪ್ಪೆಯನ್ನು ತಿಂದು ಹಾವು, ಹಾವನ್ನು ತಿಂದ ಹದ್ದು. ಇದು ಆಹಾರ ಸರಪಣಿಯ ಮೂಲಕ ಪ್ರಕೃತಿ ಕಾಯ್ದುಕೊಂಡಂಥ ಸಮತೋಲನದ ವ್ಯವಸ್ಥೆ. ಅಂದರೆ ನೀವೆಲ್ಲ ಇದನ್ನು ಹೈಸ್ಕೂಲಲ್ಲಿಯೂ ಕೂಡ ಗಮನಿಸಿರ್ಬೋದು ಹೇಗೆ ಅನ್ನುವಂಥ ನಿಸರ್ಗ ಈ ಮೂಲಕ ತನ್ನ ಒಂದು ಸಮತೋಲನವನ್ನು ಕಾಯ್ದುಕೊಂಡಿರುವಂಥದ್ದು. ಆದರೆ ಈ ಒಂದು ಹಸಿರು ಕ್ರಾಂತಿಯ ಹೆಸರಲ್ಲಿ ಆರಂಭವಾದಂತಹ ಆಧುನಿಕ ಕೃಷಿ ಪದ್ಧತಿ ಭೂಮಿಯನ್ನು ಬಂಜರು ಮಾಡೋದರ ಮೂಲಕ ಹಾಳುಗೆಡವಿರುವಂಥದ್ದು. ಆಧುನೀಕರಣದ ಮೂಲಕ 21ನೇ ಶತಮಾನಕ್ಕೆ ದಾಪುಕಾಲು ಹಾಕುವಂತಹ ಈ ಧಾವಂತ ಒಂದು ಕಡೆ, ಅಧಿಕ ಇಳುವರಿ, ಅಧಿಕ ಲಾಭ ತರುವಂತಹ ಬೀಜ, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಲಾಭಕೋರ ಕಂಪನಿಗಳ ಜಾಹೀರಾತು ಇನ್ನೊಂದು ಕಡೆ. ಹೀಗೆ ಸರ್ಕಾರಿ ಇಲಾಖೆಗಳಲ್ಲಿ ಲೂಟಿ ಮಾಡಲು ಕುಳಿತ ಮುಂಡಾಸು ಗುಂಡಣ್ಣಗಳು ಮತ್ತೊಂದು ಕಡೆ. ಇದೆಲ್ಲವನ್ನು ಕವಿ ಈ ಕವನದ ಮೂಲಕ ಪ್ರತಿಪಾದಿಸ್ತಾ ಹೋಗ್ತಾರೆ. ಇದಕ್ಕೆಲ್ಲ ಮರುಳಾಗಿ ಕೃಷಿ ಭೂಮಿಯನ್ನು ಟಿಲ್ಲರ್, ಟ್ರ್ಯಾಕ್ಟರ್ಗಳಿಂದ ಉತ್ತು ಹೈಬ್ರಿಡ್ ಬೀಜಗಳನ್ನು ಬಿತ್ತಿ ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದು ಅನಿವಾರ್ಯವಾಗಿ ಬಿಡುವಂತಹ ವಿಷವರ್ತುಲದಲ್ಲಿ ಸಿಲುಕಿದಂತಹ ರೈತ ಜೀವ ಜಗತ್ತಿಗೆ ಎಂಡೋಸಲ್ಫಾನ್ನಂತಹ ರಾಸಾಯನಿಕಗಳನ್ನು ವಿಷ ಉಣಿಸಿ ತಾನೂ ಕೂಡ ವಿಷವನ್ನು ಸೇವಿಸುವಂತಹ ಹಂತ ತಲುಪಿರುವಂತಹ ಸಂದರ್ಭದಲ್ಲಿ ನಮಗೆ ಈ ಮಸನೋಬು ಫುಕುವೋಕ ಅನ್ನುವಂತಹ ಕೃಷಿ ವಿಜ್ಞಾನಿ ಅವನ ಪರಿಚಯವಾಗ್ತಾ ಹೋಗ್ತದೆ.
ಈ ಫುಕುವೋಕ ಮಸನೋಬು ಅನ್ನುವಂತಹ ಕೃಷಿ ವಿಜ್ಞಾನಿ, ಇವನು ನೈಸರ್ಗಿಕ ಕೃಷಿಯನ್ನು ಪ್ರತಿಪಾದಿಸಿದಂಥ ಜಪಾನಿನ ಕೃಷಿ ವಿಜ್ಞಾನಿ. ಈ ವಿಜ್ಞಾನಿ ಫುಕುವೋಕ ನೆಲವನ್ನು ಉತ್ತು ಘಾಸಿ ಮಾಡದೆ, ಗೊಬ್ಬರ ಕೀಟನಾಶಕಗಳನ್ನು ಬಳಸದೆ ನೈಸರ್ಗಿಕ ಕೃಷಿಯನ್ನು, ನೈಸರ್ಗಿಕವಾಗಿ ಯಾವ ರೀತಿ ಕೃಷಿಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಈ ಪ್ರತಿಪಾದಿಸಿದಂಥ ಜಪಾನಿನ ಕೃಷಿ ವಿಜ್ಞಾನಿ. ಈ ಫುಕುವೋಕನ ಕುರಿತಾದಂತಹ ಕಪ್ಪೆಯ ಕನವರಿಕೆ ಇಡೀ ಜೀವ ಜಗತ್ತಿನ ಕನವರಿಕೆಯೂ ಕೂಡ ಹೌದು ಅನ್ನುವಂಥದ್ದನ್ನು ಇಲ್ಲಿ ಕವಿ ಲಕ್ಷ್ಮೀಶ ಚೊಕ್ಕಾಡಿಯವರು ಹೇಳ್ತಾ ಹೋಗ್ತಾರೆ. ಮೊದಲ ಪ್ರಶ್ನೆಯನ್ನು ಗಮನಿಸಿ ವಿದ್ಯಾರ್ಥಿಗಳೇ, 8 ಅಂಕದ ಪ್ರಶ್ನೆ ಇದು. ಫುಕುವೋಕನ ನೈಸರ್ಗಿಕ ಕೃಷಿ ಪದ್ಧತಿಯ ಅಗತ್ಯವನ್ನು ಕವನದಲ್ಲಿ ಹೇಗೆ ಪ್ರತಿಪಾದಿಸಲಾಗಿದೆ? ಉತ್ತರ ನೋಡಿ. ಫುಕುವೋಕನ ನೈಸರ್ಗಿಕ ಕೃಷಿ ಪದ್ಧತಿಯ ಅಗತ್ಯವನ್ನು ಕವನದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸ್ತಾರೆ. ಇಲ್ಲಿ ಫುಕುವೋಕ ಮಸನೋಬು ಅನ್ನುವಂತಹ ಕೃಷಿ ವಿಜ್ಞಾನಿ ನೈಸರ್ಗಿಕ ಕೃಷಿಯನ್ನು ಪ್ರತಿಪಾದಿಸಿದಂಥ ಒಬ್ಬ ಶ್ರೇಷ್ಠವಾದಂತಹ ಕೃಷಿ ವಿಜ್ಞಾನಿ. ಪರಂಪರಾಗತವಾದಂತಹ ಕೃಷಿ ಪದ್ಧತಿಯನ್ನು ತ್ಯಜಿಸಿ ಆಧುನಿಕ ರಾಸಾಯನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡ ಪರಿಣಾಮವಾಗಿ ಜೀವ ಜಗತ್ತಿನ ಮೇಲಾದಂತಹ ಅಪಾರ ದುಷ್ಪರಿಣಾಮಗಳನ್ನು ಈ ಕವಿತೆ ನಮ್ಮ ಮುಂದೆ ತೆರೆದುಕೊಳ್ತಾ ಹೋಗ್ತದೆ. ರಾಸಾಯನಿಕ ಕೃಷಿ ಪದ್ಧತಿಯಿಂದ ಪರಿಸರದ ಮೇಲೆ ಅಪಾರ ದುಷ್ಪರಿಣಾಮವಾದುದನ್ನು ಫುಕುವೋಕನ ನೈಸರ್ಗಿಕ ಕೃಷಿಯ ಮೂಲಕ ಅಭಿವ್ಯಕ್ತಿಸುತ್ತಲೇ ಪರಿಸರದ ಮೇಲಿನ ಕಾಳಜಿಯನ್ನು ಈ ಕವಿ ಎತ್ತಿ ಹಿಡಿಯುತ್ತಾ ಹೋಗ್ತಾರೆ. ಫುಕುವೋಕ ಮೂಲತಃ ಒಬ್ಬ ಕೃಷಿಕ, ನೈಸರ್ಗಿಕ ಕೃಷಿ ತಜ್ಞ. ಆತ ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದು ಪ್ರಯೋಗಶಾಲೆಯಲ್ಲಿ ಮೈಕ್ರೋಬಯಾಲಜಿಸ್ಟ್ ಆಗಿದ್ದರೂ ಕೂಡ ಆ ಕೆಲಸಕ್ಕೆ ಅವರು ರಾಜೀನಾಮೆಯನ್ನು ನೀಡಿ ನೈಸರ್ಗಿಕ ಕೃಷಿಯಲ್ಲಿ ತನ್ನನ್ನು ತಾನೇ ತೊಡಗಿಕೊಳಿಸ್ಕೊಳ್ತಾರೆ. ಇಲ್ಲಿ ಅವರು ಈ ಒಂದು ಕೃಷಿಯಲ್ಲಿ ತೊಡಗಿಸಿಕೊಂಡಂತಹ ಪರಿಣಾಮವಾಗಿ ಬಹಳಷ್ಟು ಯಶಸ್ಸನ್ನು ಕೂಡ ಕಾಣ್ತಾರೆ. ಅರಣ್ಯದಲ್ಲಿ ಗಿಡ ಮರಗಳು ಎಲೆ ಕಾಯಿ ಹಣ್ಣು ಉದುರಿ ಹಕ್ಕಿ ಹಿಕ್ಕಿ ಚೆಲ್ಲಿ ಭೂಮಿ ಅದನ್ನು ಗೊಬ್ಬರಗೊಳಿಸಿದ್ದರ ಪರಿಣಾಮವಾಗಿ ವಿಶೇಷ ಫಲ ಕೊಡುವುದನ್ನು ಗಮನಿಸಿದಂತಹ ಫುಕುವೋಕ ಈ ನೈಸರ್ಗಿಕ ಕ್ರಿಯೆಯನ್ನು ತನ್ನ ಕೃಷಿಗೆ ಬಳಸಿಕೊಳ್ಳುತ್ತಾನೆ. ತನ್ನ 1.25 ಕಾಲು ಗದ್ದೆಯಲ್ಲಿನ ಭತ್ತವನ್ನು ವಿಶೇಷವಾಗಿ ಬೆಳೆದು ವೈಜ್ಞಾನಿಕ ಕೃಷಿ ಕೊಡುವ ಅಥವಾ ಆಧುನಿಕ ರಾಸಾಯನಿಕ ಕೃಷಿ ಮಾಡುವಂತಹ ಲಾಭಕ್ಕಿಂತ ಹೆಚ್ಚಿನ ಲಾಭವನ್ನು ಸಂಪಾದಿಸ್ತದೆ. ವೈಜ್ಞಾನಿಕ ಕೃಷಿಯ ಅಪಾಯಕಾರಿ ರಸಗೊಬ್ಬರ, ಕ್ರಿಮಿನಾಶಕ, ವೈಜ್ಞಾನಿಕ ಸಲಕರಣೆ ಇವುಗಳು ಇಲ್ಲದಂತಹ ಫುಕುವೋಕನ ಈ ನೈಸರ್ಗಿಕ ಕೃಷಿಯ ಅನ್ವೇಷಣೆ ನಾಗರಿಕತೆಯ ಅನಿವಾರ್ಯ ದ್ರವ್ಯವಾಗಿದೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು. ಫುಕುವೋಕನ ನೈಸರ್ಗಿಕ ಕೃಷಿಯ ವಿಧಾನ ಹೀಗಿದೆ.
ಯಾವ ಉಳುಮೆಯೂ ಬಿತ್ತನೆಯನ್ನು ಮಾಡದೆ ಭೂಮಿಗೆ ಬೀಜವನ್ನು ಚೆಲ್ಲಿ ಅದರ ಜೊತೆಗೆ ಒಕ್ಕಲಾದಂತಹ ಹುಲ್ಲು, ಕಸ ಕಡ್ಡಿಗಳನ್ನು, ಒಕ್ಕಲು ಅಂದರೆ ಕಟ್ ಮಾಡಿದಂತಹ, ಅಂದರೆ ಗದ್ದೆಯಲ್ಲಿ ಬೆಳೆ ತೆಗೆದ ನಂತರ ಉಳಿತದೆ ನೋಡಿ, ಅಂತಹ ಒಂದು ಒಣಗಿದಂತಹ ಹುಲ್ಲು ಕಸಕಡ್ಡಿಗಳನ್ನೆಲ್ಲ ಚೆಲ್ಲಿಬಿಟ್ಟು ಅದಕ್ಕೆ ಅದರ ಮೇಲೆ ನೀರು ಹಾಯಿಸಿ ಕೆಲ ದಿನ ಬಿಟ್ಟರೆ ಚೆಲ್ಲಿದ ಹುಲ್ಲೇ ಒಂದು ಅಲ್ಲಿಗೆ ಒದ್ದೆ ಒದ್ದೆಯಾಗಿ ಅದು ಕರಗ್ತಾ ಗೊಬ್ಬರವಾಗಿ ಬಿಡ್ತದೆ. ಗೊಬ್ಬರವಾಗಿ ಅದು ಪೈರಿಗೆ ಆಹಾರವಾಗ್ತದೆ. ನಂತರ ಬೆಳೆದು ನಿಂತ ಪೈರಿನಲ್ಲಿದ್ದಂತಹ ಕಸವನ್ನು ತೆಗೆದು ಅದನ್ನು ಕೂಡ ಅಲ್ಲಿಯೇ ಚೆಲ್ಲಿ ಬಿಡಬೇಕು. ಅದು ಸಹಿತ ಕೊಳೆತು ಗೊಬ್ಬರವಾಗಿ ಪೈರಿಗೆ ಆಹಾರವಾಗ್ತದೆ. ಇದು ಫುಕುವೋಕನ ನೈಸರ್ಗಿಕ ಕೃಷಿ. ಈ ಕೃಷಿಯಲ್ಲಿ ಯಾವ ಟ್ರ್ಯಾಕ್ಟರ್ ಆಗಲಿ, ಟಿಲ್ಲರ್ಗಳನ್ನಾಗಲಿ, ರಾಸಾಯನಿಕ ಗೊಬ್ಬರ ಹಾಗೂ ಕ್ರಿಮಿನಾಶಕಗಳನ್ನಾಗಲಿ ಬಳಸುವಂತಿಲ್ಲ. ಇಂತಹ ತನ್ನ ನೈಸರ್ಗಿಕ ಕೃಷಿಯಿಂದಲೇ ರಾಸಾಯನಿಕ ಕೃಷಿಗಿಂತ ಹೆಚ್ಚಿನ ಉತ್ಪನ್ನವನ್ನು ಫುಕುವೋಕ ತೆಗೆಯುತ್ತಾನೆ. ಇನ್ನು 6 ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಫುಕುವೋಕನ ಕುರಿತಾದ ಕಪ್ಪೆಯ ಧ್ಯಾನದಲ್ಲಿ ಪರಿಸರದ ಮೇಲಿನ ಕಾಳಜಿ ಹೇಗೆ ವ್ಯಕ್ತವಾಗಿದೆ? ಇದರ ಉತ್ತರ ಈ ರೀತಿ ಇದೆ. ಫುಕುವೋಕನ ಕುರಿತಾದ ಕಪ್ಪೆಯ ಧ್ಯಾನದಲ್ಲಿ ಪರಿಸರದ ಮೇಲಿನ ಕಾಳಜಿ ತುಂಬ ಪರಿಣಾಮಕಾರಿಯಾಗಿ ವ್ಯಕ್ತವಾಗಿದೆ. ಗದ್ದೆಯಲ್ಲಿ ಬೆಪ್ಪನಂತೆ ಮೌನವಾಗಿ ಕುಳಿತು ಆಕಾಶದತ್ತ ನೋಡುವ ಕಪ್ಪೆಯೊಂದು ತೇಲುಗಣ್ಣಿನಲ್ಲಿ ಮುನಿಯಂತೆ ಧ್ಯಾನಿಸುತ್ತಾ ನೈಸರ್ಗಿಕ ಕೃಷಿ ವಿಜ್ಞಾನಿ ಫುಕುವೋಕನನ್ನು ನೆನೆದು ಕನವರಿಸ್ತದೆ. ಪರಿಸರ ಮೊದಲಿನಂತೆ ನೈಸರ್ಗಿಕ ಕೃಷಿಯನ್ನು ಹೊಂದಿ ನೈರ್ಮಲ್ಯಗೊಳ್ಳಬೇಕು ಎಂಬ ಈ ಕಾಳಜಿ ಕಪ್ಪೆಯದು. ಫುಕುವೋಕನ ನೈಸರ್ಗಿಕ ಕೃಷಿಯಲ್ಲಿ ಆಧುನಿಕ ಕೃಷಿಯ ದುರಂತ ಇರಲಿಲ್ಲ. ಪರಿಸರವೂ ಆಗ ಪರಿಶುದ್ಧವಾಗಿತ್ತು. ಅಂತೆಯೇ ಮತ್ತೆ ಫುಕುವೋಕನ ನೈಸರ್ಗಿಕ ಕೃಷಿ ಅಸ್ತಿತ್ವಕ್ಕೆ ಬಂದು ಪರಿಸರ ನೈರ್ಮಲ್ಯವಾಗಲಿ ಎಂಬ ಕಪ್ಪೆಯ ಪರಿಸರ ಕಾಳಜಿ ಇಲ್ಲಿ ತುಂಬ ಪರಿಣಾಮಕಾರಿಯಾಗಿ ವ್ಯಕ್ತವಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಆಧುನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯ ದುಷ್ಪರಿಣಾಮಗಳು ಕವನದಲ್ಲಿ ನಿರೂಪಿತವಾಗಿರುವಂಥ ಬಗೆಯನ್ನು ವಿವರಿಸಿ. ಉತ್ತರ, ಆಧುನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯ ದುಷ್ಪರಿಣಾಮಗಳು ಕವನದಲ್ಲಿ ತುಂಬ ಪರಿಣಾಮಕಾರಿಯಾಗಿ ನಿರೂಪಿತವಾಗಿದೆ. ಇಂದು ನಮ್ಮ ಕೃಷಿ ಫುಕುವೋಕನ ಈ ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಳ್ಳದೆ ವೈಜ್ಞಾನಿಕ ಹಾಗೂ ಆಧುನಿಕವಾದ ರಾಸಾಯನಿಕ ಕೃಷಿ ಪದ್ಧತಿಯನ್ನು ಅನುಸರಿಸಿ ಇದ್ದ ಭೂಮಿಯ ಸತ್ವವನ್ನು ಹಾಳು ಮಾಡಿಕೊಳ್ಳುತ್ತಿದೆ, ಇಳುವರಿಯನ್ನು ಕಡಿಮೆ ಮಾಡಿಕೊಳ್ಳುತ್ತಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇನ್ನಿಲ್ಲದ ರೋಗ ರುಜಿನಗಳಿಗೆ ಕಾರಣವಾಗ್ತಾ ಇದೆ. ಒಟ್ಟಾರೆ ರಾಸಾಯನಿಕ ಕೃಷಿಯಿಂದ ಇಡೀ ಪರಿಸರವೇ ವಿಷಪೂರಿತ ಪರಿಸರವಾಗ್ತಾ ಇದೆ. ಈಗಲೂ ಕೂಡ ಎಷ್ಟು ಆಗಿದೆ. ಈ ರಾಸಾಯನಿಕ ಕೃಷಿ ದುರಂತವನ್ನು ಹಾಗೂ ಅದನ್ನು ತಪ್ಪಿಸಬೇಕಾದಂಥ ಅಗತ್ಯವನ್ನು ಪ್ರಸ್ತುತ ಕವನ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಈ ರಾಸಾಯನಿಕ ಕೃಷಿ ಪದ್ಧತಿಯ ಫಲವಾಗಿ ಗದ್ದೆಗೆ ಅಪಾಯಕಾರಿಯಾದ ಕ್ರಿಮಿಕೀಟಗಳನ್ನು ತಿಂದು ಹಾಕಲು ನಾಲಿಗೆ ಚಾಚುವ ಹುಳುಗಳ ನಾಲಿಗೆಗೆ ಯಾವೊಂದು ಜೀವರಾಶಿ ಗದ್ದೆಯಲ್ಲಿ ಇಲ್ಲದಂತಾಗಿದೆ. ಇಂದು ಗದ್ದೆಗಳಲ್ಲಿ ಚಾಚು ನಾಲಿಗೆಗೆ ಸಿಗುವಂಥ ಚಿಪ್ಪು ಹುಳು ಹುಪ್ಪಡಿಗಳು ಇಲ್ಲ.
ಹಾರುವ ಚಿಟ್ಟೆಗಳೂ ಕೂಡ ಇಲ್ಲ, ಹಾರುವ ಮಿಡತೆಗಳೂ ಕೂಡ ಇಲ್ಲ, ಬಣ್ಣದ ಚಿಟ್ಟೆಗಳೂ ಇಲ್ಲ. ಪೈರಿನ ತಳದಲ್ಲಿ ನಿಂತ ನೀರಿನ ಜೊತೆ ಚಿನ್ನಾಟವಾಡುವಂತಹ ನತ್ತು ಮೂಗಿನ ಮೀನುಗಳಿಲ್ಲ. ಅಷ್ಟೇ ಅಲ್ಲ, ಹುಲ್ಲು ಕಡ್ಡಿ ಕಸಗಳನ್ನು ನೈಸರ್ಗಿಕ ಗೊಬ್ಬರವನ್ನಾಗಿಸುವ ಹುಳುಗಳು ಸಹಿತ ರಾಸಾಯನಿಕ ವಿಷಪೂರಿತದ ಫಲವಾಗಿ ನಶಿಸಿ ಹೋಗಿವೆ. ರೈತನಿಗಾಗಲಿ ಫುಕುವೋಕನಿಗಾಗಲಿ ಈ ರಾಸಾಯನಿಕ ಕೃಷಿಯ ದುರಂತ ಬೇಕಿರಲಿಲ್ಲ. ಆದರೆ ಪತ್ರಿಕೆ, ಬಾನುಲಿ, ದೂರದರ್ಶನಗಳ ರಾಸಾಯನಿಕ ಗೊಬ್ಬರ ಹಾಗೂ ಕ್ರಿಮಿಕೀಟನಾಶಕಗಳ ಜಾಹೀರಾತುಗಳಲ್ಲಿ ಎಂಡೋಸಲ್ಫಾನ್ ಹಾಗೆ ಮಿಲಾತಿಯನ್ ಫೈಟಲಾನ್ ಅನ್ನುವಂಥದ್ದು ಇಂತಹ ಒಂದು ಇಲಾಖೆಗಳಲ್ಲಿ ಪಟ್ಟು ಹಿಡಿದು ಕುಳಿತಂತಹ ಮುಂಡಾಸು ಗುಂಡಣ್ಣರಿಗೆ ಇದರ ಅಗತ್ಯ ತುಂಬ ಇದೆ. ಅಂದರೆ ಯಾವುದರದಂದರೆ ರಾಸಾಯನಿಕ ಗೊಬ್ಬರಗಳು ಇಂಥದ್ದು, ಇದರ ಅಡ್ವರ್ಟೈಸ್ ಎಲ್ಲ ಬರ್ತದೆ ನೋಡಿ ಅದರದ್ದು, ಅಂದರೆ ಹಣ ಮಾಡಬಹುದು ಅನ್ನುವಂಥದ್ದು. ಇದು ಈ ದೇಶದ ಕೃಷಿಕರ ದುರಂತ. ಇನ್ನು ಮುಂದೆ ನಿಮಗೆ 4 ಅಂಕಗಳ ಭಾವಸ್ವಾರಸ್ಯ ಬರ್ತದೆ ನೋಡಿ. ಈ ಪದ್ಯ ಭಾಗವನ್ನು ಹೇಳ್ತೇನೆ. ಚಿಪ್ಪು ಹುಳ ಹುಪ್ಪಟಿಗಳು ಇಲ್ಲ, ಹಾರು ಮಿಡತೆಗಳಿಲ್ಲ, ಬಣ್ಣದ ಚಿಟ್ಟೆಗಳೂ ಇಲ್ಲ, ಚಾಚು ನಾಲಿಗೆಗೆ ನಿಂತ ನೀರಿನ ಜೊತೆಗೆ ಚಿನ್ನಾಟವಾಡುವ ನತ್ತು ಮೂಗಿನ ಮೀನುಗಳಿಲ್ಲ ಪೈರು ತಡಕೆ. ಇದನ್ನು ಸಂದರ್ಭ ಹೇಗೆ ಬರೀತೀರೋ ಅದೇ ರೀತಿಯಲ್ಲಿ ಕೂಡ ಬರೆಯಬಹುದು. ಅಂದರೆ ಯಾವ ಕವಿತೆಯನ್ನು ಯಾವ ಕವಿ ಬರೆದಿರುವಂಥದ್ದು. ಇದರ ಭಾವಸ್ವಾರಸ್ಯ ಹೀಗಿದೆ. ಅಂದರೆ ಈ ಆಧುನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯ ದುಷ್ಪರಿಣಾಮಗಳನ್ನು ವಿವರಿಸುವಂಥದ್ದು ಈ ನುಡಿಯ ಭಾವಸ್ವಾರಸ್ಯ. ಆಧುನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯ ಪ್ರಧಾನ ದುಷ್ಪರಿಣಾಮವೆಂದರೆ ಫುಕುವೋಕನ ನೈಸರ್ಗಿಕ ಕೃಷಿಯ ನಾಶವಾಗ್ತದೆ. ಇದರ ಪರಿಣಾಮವಾಗಿ ಪೈರುಗಳಿಗೆ ಅಗತ್ಯವಾದ ಚಿಪ್ಪುಹುಳ ಹುಪ್ಪಟೆ, ಹಾರು ಮಿಡತೆ, ಬಣ್ಣದ ಚಿಟ್ಟೆ, ನತ್ತು ಮೂಗಿನ ಆ ಮೀನು ಇಲ್ಲವಾಗಿದೆ. ಇನ್ನು ಎರಡನೇದು, ತಲೆ ತೂಗಿ ಮನ ತೂಗಿ ನೀರು ತೆನೆಯನೇ ತೂಗಿ ದಂತಕತೆಗಿನ್ನೊಂದು ಅವತರಣ ತಾಗಿ ಸಾಗಿ ಒಂದು ಹುಲ್ಲಿನ ಕ್ರಾಂತಿಗಿನ್ನು ಬಿಟ್ಟೇ ಭ್ರಾಂತಿ ತಂತಿ ಮೀಟಿದ ಕಪ್ಪೆ ಉಲಿಯುತ್ತಿದೆ ಫುಕುವೋಕ. ಭಾವಸ್ವಾರಸ್ಯ. ಆಧುನಿಕ ಕೃಷಿಯ ಅಂದರೆ ಆಧುನಿಕ ಕೃಷಿ ಪದ್ಧತಿಯ ದುಷ್ಪರಿಣಾಮವನ್ನು ವಿವರಿಸುವಂಥದ್ದು ಈ ನುಡಿಯ ಭಾವಸ್ವಾರಸ್ಯ. ಆಧುನಿಕ ವೈಜ್ಞಾನಿಕ ಕೃಷಿ ಪದ್ಧತಿಯ ಪರಿಣಾಮವಾಗಿ ಫುಕುವೋಕನ ಹುಲ್ಲಿನ ಕ್ರಾಂತಿಯೇ ಸರ್ವನಾಶವಾಗಿ ಹೋಗಿದೆ. ನೆಲವನ್ನು ಉತ್ತಿ ಘಾಸಿಗೊಳಿಸಿದಂತಹ ಫುಕುವೋಕ ಹುಲ್ಲು ಕಸ ಕಡ್ಡಿಗಳನ್ನು ಸಹಿತ ಹಸನುಗೊಳಿಸದೆ ನೀರು ಬಿಟ್ಟು ಅವನ್ನು ಕೊಳೆಸಿ ಕೃಷಿಗೆ ಅವಶ್ಯವಾದಂತಹ ಒಂದು ಜೈವಿಕ ಗೊಬ್ಬರವನ್ನು ಸೃಷ್ಟಿಸ್ತಾ ಇದ್ದ. ಫುಕುವೋಕನ ಈ ಬಗೆಯ ಹುಲ್ಲಿನ ಕ್ರಾಂತಿ ಪ್ರಸಿದ್ಧವಾಗಿದೆ. ಇಂದು ಆಧುನಿಕ ಕೃಷಿ ಪದ್ಧತಿಯಲ್ಲಿ ಈ ಕ್ರಾಂತಿ ಸಿದ್ಧಿಸಲು ಸಾಧ್ಯವಿಲ್ಲ ಎಂಬುದನ್ನು ಅರಿತ ಕಪ್ಪೆ ಅದರ ಭ್ರಾಂತಿಯನ್ನು ಬಿಟ್ಟು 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 ಬಿಟ್ಟದ್ದನ್ನು ನೋಡಿ ಈ ನುಡಿ ಧ್ವನಿಪೂರ್ಣವಾಗಿ ಹೇಳ್ತಾ ಇದೆ. ಇನ್ನು ಟಿಪ್ಪಣಿ, ಗದ್ದೆಯಲ್ಲೊಂದು ಕಪ್ಪೆ. ಇದನ್ನೇ ನಾನು ಹಿಂದೆ ಏನು ಆ ಪ್ರಶ್ನೆಗಳ ಉತ್ತರವನ್ನು ಹೇಳಿದ್ದೆ ನೋಡಿ, ಅದನ್ನೊಂಚೂರು ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ನು ಒಂದು ಅಂಕದ ಪ್ರಶ್ನೆ, ಪ್ರಸ್ತುತ ಕವನದ ಕರ್ತೃ ಯಾರು? ಉತ್ತರ ಲಕ್ಷ್ಮೀಶ ಚೊಕ್ಕಾಡಿ. ಎರಡನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ, ಆಧುನಿಕ ಕೃಷಿ ಪದ್ಧತಿಯ ಪರಿಣಾಮವಾಗಿ ಜೈವಿಕ ಕೃಷಿ ಪದ್ಧತಿ ನಾಶವಾಗಿ ಹೋದ ದುರಂತವನ್ನು ಪ್ರತಿಪಾದಿಸುವುದು ಪ್ರಸ್ತುತ ಕವನದ ತಿರುಳು. ಮೂರನೇ ಪ್ರಶ್ನೆ, ಗದ್ದೆಯಲ್ಲಿ ಧ್ಯಾನಸ್ಥವಾಗಿ ಪುಕುವೋಕ ಎಂದು ಕನವರಿಸುವುದು ಏನು? ಉತ್ತರ ಕಪ್ಪೆ. ನಾಲ್ಕನೇ ಪ್ರಶ್ನೆ, ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಪ್ರತಿಪಾದಿಸಿದ ಜಪಾನಿನ ಕೃಷಿ ವಿಜ್ಞಾನಿ ಯಾರು? ಉತ್ತರ ಪುಕುವೋಕ. ಐದನೇ ಪ್ರಶ್ನೆ, ಹಸಿರು ಕ್ರಾಂತಿ ಹೆಸರಿನಲ್ಲಿ ಆರಂಭವಾದ ಕೃಷಿ ಯಾವುದು? ಉತ್ತರ ಆಧುನಿಕ ಕೃಷಿ. ಆರನೇ ಪ್ರಶ್ನೆ, ರಾಸಾಯನಿಕ ಕ್ರಿಮಿನಾಶಕಗಳು ಯಾವುವು? ಉತ್ತರ ಎಂಡೋಸಲ್ಫಾನ್, ಮಿಲಾಥಿಯನ್, ಫೈಟಲಾನ್. ಏಳನೇ ಪ್ರಶ್ನೆ, ಚೆರ್ನೋಬಿಲ್ ಅಣುವಿಕಿರಣ ದುರಂತ ನಡೆದದ್ದು ಯಾವಾಗ? ಉತ್ತರ ಚೆರ್ನೋಬಿಲ್ ಅಣುವಿಕಿರಣ ದುರಂತ ನಡೆದದ್ದು 1986ರಲ್ಲಿ. ಎಂಟನೇ ಪ್ರಶ್ನೆ, ಎರಡನೆಯ ಮಹಾಯುದ್ಧದಲ್ಲಿ ಅಣುಬಾಂಬು ದಾಳಿಗೆ ತುತ್ತಾದ ಜಪಾನ್ನ ಪ್ರದೇಶ ಯಾವುದು? ಉತ್ತರ ಹಿರೋಶಿಮಾ. ಒಂಬತ್ತನೇ ಪ್ರಶ್ನೆ, ಚೆರ್ನೋಬಿಲ್ ಅಣುಶಕ್ತಿ ಸ್ಥಾವರ ಯಾವ ದೇಶದಲ್ಲಿ ಇದೆ? ಉತ್ತರ ಯುಕ್ರೇನ್ ಅಥವಾ ಉಕ್ರೇನ್. 10ನೇ ಪ್ರಶ್ನೆ, ಇಡೀ ಜೀವ ಜಗತ್ತಿನ ಕನವರಿಕೆ ಯಾವುದು? ಉತ್ತರ ಕಪ್ಪೆಯ ಕನವರಿಕೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಮ್ಮ ಈ ಕವಿತೆಯ ಪ್ರಶ್ನೋತ್ತರ ಮುಗಿತದೆ. ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಅವುಗಳಿಗೂ ಭೇಟಿ ನೀಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.